ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಸೇವ್ ಹಾಗೂ ಮಿಕ್ಸ್ಚರ್ ಒಂದೇ ವಿಡಿಯೋದಲ್ಲಿ ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ, ತುಂಬ ಕಡಿಮೆ ಪದಾರ್ಥಗಳಿಂದ. ನಾನಿಲ್ಲಿ ಒಂದು ಗ್ಲಾಸಷ್ಟು ನಾನಿಲ್ಲಿ ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನಾವಿಲ್ಲಿ ಹಿಡಿದಿಟ್ಕೊಂಬೇಡ ಜರಡಿಯಿಂದ. ಯಾವಾಗಲೂ ಕಡಲೆಬೇಳೆ ಹಿಟ್ಟನ್ನ ನಾವು ಫ್ರೆಶ್ ಆಗಿರೋದನ್ನೇ ತೊಗೋಬೇಕು. ಇಲ್ಲ ನೀವು ಕಡಲೆಬೇಳೆ ತಂದು ಜಿನ್ನಕ್ಕೆ ಸಹ ಹಾಕಿಸಿ. ನಾನಿಲ್ಲಿ ಒಂದು ಬಟ್ಲು ಕಡಲೆಬೇಳೆ ಹಿಟ್ಟಿಗೆ ಕಾಲು ಕಪ್ಪಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನೀವು ಚೆನ್ನಾಗಿ ಜರಡಿ ಹಿಡಿದು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಕಡಲೆ ಹಿಟ್ಟು ಸ್ವಲ್ಪ ಉಪ್ಪು ಹಿಡಿಯೋದ್ರಿಂದ ನೋಡ್ಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾವಿಲ್ಲಿ ಒಂದು ಸಣ್ಣ ಸ್ಪೂನಷ್ಟು ನಾನಿಲ್ಲಿ ಅರಿಶಿನ ತೊಗೊಂಡಿದ್ದೀನಿ, ಕಲರ್ಗೋಸ್ಕರ ತೊಗೊಂಡಿದ್ದೀನಿ. ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಒಂದು ಸ್ಪೂನಷ್ಟು ನಾನಿಲ್ಲಿ ಖಾರ ಸಹ ತೊಗೊಂಡಿದ್ದೆ. ಈಗ ಅಜ್ವಾನ ಮತ್ತು ಜೀರಿಗೆನ ಗ್ರೈಂಡ್ ಮಾಡಿ ಈ ಪೌಡ್ರ್ ಸಹ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗೀಗ ಎಲ್ಲವನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಅಕಸ್ಮಾತ್ ನೀವು ಪಾನಿಪುರಿಗೆ ಏನಾದರೂ ಬೇಕಾದರೆ ಜಸ್ಟ್ ಹಿಟ್ಟು ಮತ್ತು ಅರಿಶಿನ ಉಪ್ಪು ಇಷ್ಟನ್ನೇ ಹಾಕ್ಕೊಂಡು ನೀವು ಮಾಡ್ಕೋಬೋದು. ನೋಡಿ, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಸೊ ಸ್ವಲ್ಪ ನೀರು ಹಾಕಿ ಇದನ್ನು ಕಲಿಸ್ಕೊಳ್ಳೋಣ. ಒಮ್ಮೆಲೆ ಇದಕ್ಕೆ ನೀರು ಹಾಕೋಕ್ಕೆ ಹೋಗಬೇಡಿ, ಸೊ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಒಮ್ಮೆಲೆ ನೀರು ಹಾ ಜಾಸ್ತಿ ಆಗುತ್ತೆ ಅಂತ ಅಕ್ಕಿ ಹಾಕೋದು, ಅಕ್ಕಿ ಸಾರಿ ಹಿಟ್ಟು ಹಾಕೋದು, ಹಿಟ್ಟು ಜಾಸ್ತಿ ಆಯಿತು ಅಂತ ಮತ್ತೆ ನೀರು ಹಾಕೋದು, ಇದೆಲ್ಲ ಮಾಡಲಿಕ್ಕೆ ಹೋಗ್ಬಿಡು. ಒಂದೇ ಸಲ ಕಲಿಸ್ಬೇಕಾದ್ರೆ ನೋಡಿಕೊಂಡು ನಿಧಾನಕ್ಕೆ ಕಲಿಸ್ಕೊಳ್ಳಿ. ಹಿಟ್ಟು ಯಾವ ಹದದಲ್ಲಿರಬೇಕು ಅಂದರೆ ಇದಕ್ಕೆ ಸ್ವಲ್ಪ ಮೆತ್ತಗೆ, ಅಂದರೆ ಕೈಗೆ ಅಂಟ್ತಾ ಇರಬೇಕಿದು. ಫುಲ್ಲು ಗಟ್ಟಿ ಎಲ್ಲ ಮಾಡಿದ್ರೆ ಸೇವ್ ಕಟ್ ಅಂದರೆ ಒಂಥರ ಕಟ್ ಏನಾಗುತ್ತೆ, ತುಂಬ ಕಟ್ ಕಟ್ ಅನ್ನೋ ಸೌಂಡ್ ಬರುತ್ತೆ ನಿಜವಾಗ್ಲೂ. ಹಾಗಾಗಿ ನೋಡಿ, ಈ ಥರ ಕೈಗೆ ಅಂಟ್ತಾ ಇರಬೇಕದು. ಅಷ್ಟು ಒಂದು ಆ ವಿಧಾನದಲ್ಲಿ ಇದನ್ನು ನೀವು ನಾದ್ಕೋಬೇಕಾಗು. ನಾನಿಲ್ಲಿ ಚಕ್ಲಿ ಪಾವು ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಥರದ್ದು ಇದು ಕೊಟ್ಟಿರ್ತಾರೆ, ನೋಡಿರ್ತೀರಿ, ಒಂದು ದೊಡ್ಡದು ಒಂದು ಸೆ ಚಿಕ್ಕದು. ನೀವು ಯಾವುದ್ರಲ್ಲಿ ಸಹ ಮಾಡ್ಕೋಬೋದು. ನಾನಿಲ್ಲಿ ಚಿಕ್ಕ ಪ್ಲೇಟ್ ಹಾಕ್ಕೊಂಡಿದ್ದೀನಿ, ಸಣ್ಣದ ಒಂದು ಹೋಲಿರುವಂಥದ್ದು. ನೀವು ದೊಡ್ಡದು ಸಹ ಮಿಕ್ಸ್ಚರ್ಗೆ ಅದು ಒಂದು ಸಲ ಹಾಕ್ಕೊಂಬೇಡ. ಬಟ್ ಪಾನಿಪುರಿಗೆ ಏನಾದರೂ ಮಾಡ್ತಾಯಿದ್ರೆ ಚಿಕ್ಕ ಚಿಕ್ಕದು ಹೋಲಿರೋದು ಆ ಪ್ಲೇಟ್ ಹಾಕ್ಕೊಂಡ್ರೆ ಸಾಕು. ಈಗ ನೋಡಿ, ಎಣ್ಣೆ ಸಹ ಕಾಯಕ್ಕೆ ಇಟ್ಕೊಂಡಿದ್ದೆ ನಾನು. ಯಾವಾಗ ಅಂದರೆ ನಾನು ಹಿಟ್ಟು ಕಲಿಸ್ತಾ ಇದ್ನಲ್ಲ, ಆಗಲೇ ಎಣ್ಣೆ ಕಾಯಕ್ಕೆ ಸಹ ಇಟ್ಕೊಂಡಿದ್ದೆ ಒಲೆ ಹಚ್ಚಿ. ನೋಡಿ, ಎಣ್ಣೆ ಸ್ವಲ್ಪ ಎಣ್ಣೆ ಉಗುರು ಬೆಚ್ಚಗೆಲ್ಲ ಕಾಯಲಿಕ್ಕೆ ಫುಲ್ಲು ಜೋರಾಗಿದು ಎಣ್ಣೆ ಫುಲ್ಲು ಬಿಸಿ ಆಗಬೇಕಿದು. ಎಣ್ಣೆ ಫುಲ್ಲು ಹೈ ಫ್ಲೇಮ್ ಇಟ್ಟು ಕಾದಿರಬೇಕು, ಆಗ ಇದನ್ನು ನೀವು ಹಾಕಬೇಕು. ನೋಡಿ, ಯಾವಾಗ ಇದು ಆಗುತ್ತೆ ಅಂತ ಗೊತ್ತು, ಯಾವಾಗ ಯಾವ ಸಮಯದಲ್ಲಿ ಆಗುತ್ತೆ ಅಂದರೆ ಎಣ್ಣೆ ಚೆನ್ನಾಗಿದು ಅಂದರೆ ಬಬಲ್ಸ್ ಎಲ್ಲ ಬರುತ್ತಿರುತ್ತಲ್ಲ, ಕರೆಕ್ಟ್ ಅದು ಸ್ಟಾಪ್ ಆಗಬೇಕು, ಆಗ ಇದು ಆಗಿದೆ ಅಂತ ಅರ್ಥ. ನೋಡಿ, ಇನ್ನು ಸ್ವಲ್ಪ ಆಗಬೇಕಿದು.
ಎಣ್ಣೆ ಕುದೀತಾ ಇರೋದು ಫುಲ್ ಕಡಿಮೆ ಆಗಬೇಕಿದು. ನೋಡಿ, ಈಗ ಇದು ಕರೆಕ್ಟಾಗಿ ಆಗಿದೆ. ಇದನ್ನು ತಗೊಂಬಿಡೋಣ. ನೀವು ಒಂದು ಮಿಕ್ಸರ್ಗೆ ದೊಡ್ಡ ಹೋಲ್ ಇರುತ್ತಲ್ಲ, ಅದರಲ್ಲೂ ಸಹ ಈ ಥರ ಇನ್ನೊಂದು ಮಾಡ್ಕೊಂಬಿಡೋಣ. ನೆಕ್ಸ್ಟ್ ನಾನಿಲ್ಲಿ ಅದೇ ಎಣ್ಣೆಗೆ ಒಂದು ಕಪ್ಪಷ್ಟು ನಾನಿಲ್ಲಿ ಶೇಂಗಾ ತೊಗೊಂಡಿದ್ದೀನಿ. ಕಡಿಮೆ ಉರಿಯಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಗ್ಯಾ ಅಕಸ್ಮಾತ್ ಸ್ಟವ್ಗೆ ಮಾಡ್ಕೊಳೋರಾದರೆ ಉರಿನ ಕಡಿಮೆ ಇಟ್ಕೊಳ್ಳಿ. ನಾನಿಲ್ಲಿ ಒಲೆಗೆ ಮಾಡಿಕೊಂಡ್ರೆ ಸ್ವಲ್ಪ ಒಂದು ಕಟ್ಟಿಗೆನ ತೆಗೆದು ಕಡಿಮೆ ಉರಿಯಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅದಕ್ಕೇ ಒಂದು ಕಪ್ಪಷ್ಟು ನಾನಿಲ್ಲಿ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಆಲ್ರೆಡಿ ಹುರ್ಗಡ್ಲೆ ಚೆನ್ನಾಗಿ ಇದು ಫ್ರೈ ಆಗಿರುತ್ತೆ. ಅದಂದ್ರೆ ಒಂದು ಹತ್ತು ಸೆಕೆಂಡ್ ಎಣ್ಣೆ ಚೆನ್ನಾಗಿ ಕಾದಿರುತ್ತೆ ಇದು. ಅದಕ್ಕೋಸ್ಕರ ಹತ್ತು ಸೆಕೆಂಡ್ ಈ ಥರ ಮಾಡಿ ತೊಗೊಂಬೇಡ ಬೇಗ, ಇಲ್ಲಾಂದರೆ ಬೇಗ ಜಾಸ್ತಿ ಫ್ರೈ ಆಗೋಗುತ್ತೆ ಇದು. ನೆಕ್ಸ್ಟ್ ನಾವು ಇದೇ ಎಣ್ಣೆಗೆ ಸ್ವಲ್ಪ ಕರಿಬೇವು ಸಹ ಹಾಕ್ಕೊಂಬಿಡೋಣ. ಕರಿಬೇವೆಲ್ಲ ಹಾಕಬೇಕಾದ್ರೆ ತುಂಬ ಹುಷಾರಾಗಿ ಕರಿಬೇವನ್ನ ಹಾಕ್ಕೊಳ್ಳಿ ನೋಡಿ. ನೆಕ್ಸ್ಟ್ ನಂತರ ನಾನಿಲ್ಲಿ ಒಂದು ಪಾತ್ರೆಗೆ ಎಲ್ಲ ಮಿಕ್ಸರ್ನ ಸಹ ಈ ಥರ ಹಾಕ್ಕೊಂಡು, ಅಂದರೆ ಈ ಸೇವು, ವೈಟ್ ಸೇವು ಹಾಗೂ ದಪ್ಪಂದೆಲ್ಲ ಇದಕ್ಕೆ ಹಾಕ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡಿದರೆ ಸೇವ್ ರೆಡಿಯಾಗಿ ಹೋಗುತ್ತೆ. ತುಂಬ ಈಸಿ ಅಲ್ವಾ? ನಾನಿಲ್ಲಿ ಬೂಂದಿ ಸಹ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಅದರ ವೀಡಿಯೋ ಸಹ ಹಾಕೋಣ ನೋಡಿ. ಇಷ್ಟೇ ಸಿಂಪಲ್. ನಾವು ಮನೇಲೇ ಒಂದು ಹದಿನೈದು ಇಪ್ಪತ್ತು ನಿಮಿಷ ಟೈಮ್ ಕೊಟ್ಟರೆ ಖಂಡಿತ ಸೂಪರಾಗಿ ಫ್ರೆಶ್ ಆಗಿರುವಂತಹ ಸೇವ್ ಮನೆಯಲ್ಲೇ ರೆಡಿಯಾಗೋಗುತ್ತೆ. ನಿಜವಾಗ್ಲೂ ಅದು ಯಾವಾಗ ಮಾಡಿರ್ತಾರೋ ಏನೋ, ಹೊರಗಡೆ ಎಲ್ಲ ತಂದು ತಿನ್ನೋದಕ್ಕಿಂತ ಹದಿನೈದು ನಿಮಿಷ ನಾವು ಇದಕ್ಕೆ ಟೈಮ್ ಕೊಟ್ಬಿಡೋಣ ನೋಡಿ. ಅಕಸ್ಮಾತ್ ನೀವು ಖಾರ ಹಾಕಿರಲಿಲ್ಲ ಅಂದರೆ ನೀವು ಈ ಸಮಯದಲ್ಲಿ ಖಾರ ಹಾಗೂ ಉಪ್ಪನ್ನು ಸೇರಿಸ್ಬಿಟ್ರೆ, ಈ ಸಮಯದಲ್ಲಿ ಸೇರಿಸ್ಬೇಕು ನೀವು ಖಾರ ಹಾಕಿರಲಿಲ್ಲ ಸೇವ್ಗೆ ಅಂತಂದರೆ. ನೋಡಿ, ಸೂಪರ್ ಆದಂಥ ಮಿಕ್ಸರ್ ಸಹ ರೆಡಿಯಾಗೋಯಿತು. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆಯೋ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಅವರು ಸಹ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.